ತಿಳಿಸ್ಬೇಕು.
ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. ನಾನು ನಿತುಷಾ ಅಂತ, ಪಿರಿಯಾಪಟ್ಟಣ ತಾಲೂಕು ಮುತ್ತೂರಿಂದ ಬಂದಿದ್ದೀನಿ. ನಾನು ಯುವಶಕ್ತಿ ಯೋಜನೆಯಿಂದ, ಶಕ್ತಿ ಯೋಜನೆಯಿಂದ ಯೂಸ್ ಮಾಡಿಕೊಂಡು ನಾನು ಡೈಲಿ ಲೈಬ್ರರಿಗೆ ಬರ್ತಿದ್ದೀನಿ, ಕಾಂಪಿಟೇಟಿವ್ ಎಕ್ಸಾಮ್ ಅಟೆಂಡ್ ಮಾಡ್ತಿದ್ದೀನಿ. ಇದಲ್ಲದೆ ಎಷ್ಟೋ ಬಡ ಕುಟುಂಬದ ಹೆಣ್ಮಕ್ಳುಗಳು ಹೊರಗಡೆ ಬಂದಿದ್ದಾರೆ ಅಂತ ಹೇಳ್ಕೊಳಕ್ಕೆ ಹೇಳ್ತೀನಿ. ಎಕ್ಸಾಂಪಲ್ ನನ್ನೇ ತಗೊಳ್ಳಿ. ನಾನು ಡ್ರಾಪ್ಔಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, because ನಮ್ಮ ಮನೇಲಿ ಕಷ್ಟ ಆಯಿತು, ತುಂಬ ಕಷ್ಟ ಆಯಿತು. ಅಮೌಂಟ್ ಕೇಳಲಿಕ್ಕೆ ಆಗ್ತಿರ್ಲಿಲ್ಲ. ನಾನು ಇಂಡಿಪೆಂಡೆಂಟ್ ಲೈಫ್ ಲೀಡ್ ಮಾಡಬೇಕಂತ ಎಷ್ಟೋ ಸತಿ ಅಂದ್ಕೊಂಡೆ, ಬಟ್ ಮನೇಲಿ ಕೇಳೋಕ್ಕಾಗದೆ ಸುಮ್ಮನಿದ್ದೆ. ಬಟ್ ಡ್ರಾಪ್ಔಟ್ ಮಾಡೋ ಟೈಮಲ್ಲಿ ನಂಗೆ ಈ ಯೋಜನೆಯಿಂದ ಡೈಲಿ ಬಸ್ಸಲ್ಲಿ ಬಂದು, ನಾನು ಆ್ಯಕ್ಚುಲಿ ನಮ್ಮ ಮನೇಲಿ ಸೆಕ್ಯೂರಿಟಿಗೋಸ್ಕರ ಮೈಸೂರಲ್ಲಿ ಹಾಸ್ಟೆಲಿಗೆ ಸೇರಿಸಲಿಲ್ಲ, ಪಿಜಿಗೆ ಸೇರಿಸಲಿಲ್ಲ, ಮನೆ ಕೂಡ ಮಾಡಿಕೊಡ್ಲಿಲ್ಲ. ಅಂಥ ಟೈಮಲ್ಲಿ ನನಗೆ ಬಸ್ ಫ್ರೀ ಸಿಕ್ತು ಅಂತ ಅಂದ್ಬಿಟ್ಟು ಮನೆ ಕನ್ವೀನಿಯನ್ಸ್ ಮಾಡಿ ನಾನು ಬಂದು ಇದೇ ಯೂನಿವರ್ಸಿಟಿಲಿ ಓದಿ ಮುಗಿಸಿದ್ದೀನಿ. ಇದೇ ನಾನು ಏನಂತ ಹೇಳ್ತೀನಿ ಅಂತಂದರೆ, ಈ ಸರ್ಕಾರದಿಂದ ತುಂಬ ಅನುಕೂಲ ಆಗ್ತಿದೆ. ಹಿಂಗೆ ಬೆಳೆಸ್ತಾ ಹೋಗ್ತಾ ಇದ್ರೆ ನಮ್ಮಂಥ ಮಕ್ಕಳುಗಳು ಹಿಂಗೆ ಬಂದು ಸರ್ ಮುಂದೆ ನಿಂತ್ಕೊಂಡು ಯೂನಿವರ್ಸಿಟಿಲೇ ಇದೇ ಯೂನಿವರ್ಸಿಟಿ ಹಾಲಲ್ಲಿ ನಿಂತ್ಕೊಂಡು ಸರ್ಗೆ ಮಾತಾಡ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much, sir.